Boss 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 boss. ನಮ್ಮ ಯಾರು?
ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಸಿಡಿಯುವ ಕಿಡಿಗಳು ಎಷ್ಟೇ ಇದ್ರು ಬೆಂಕಿ ಬೆಂಕಿನೇ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಾಸ್ಕೆ, ದರ್ಶನ್ ಬಾಸ್ಕೆ, ದರ್ಶನ್ ಬಾಸ್ಕೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Choice Kannada. So ನಾನು ಇವಾಗ ಎಲ್ಲಿದ್ದೀನಿ ಅಂತ ಅಂದ್ರೆ ನಿಮಗೆ ಗೊತ್ತು, ಡಿ ಬಾಸ್ ದರ್ಶನ್ ಅವರ ಮನೆ ಮುಂದೆ ಇದ್ದೀನಿ. ನಿಮಗೆ ಗೊತ್ತಿದೆ ಆಲ್ರೆಡಿ ದರ್ಶನ್ ಅವರಿಗೆ ಬೇಲ್ ಆಗಿದೆ, ಅಂದ್ರೆ ನಾರ್ಮಲ್ ಬೇಲ್, ರೆಗ್ಯುಲರ್ ಬೇಲ್ ಆಗಿದೆ. ಈಗ ಅವರು ಆರಾಮಾಗಿ ಹೊರಗಡೆ ಇರ್ಬೋದು. ಅದ್ರ ಜೊತೆಗೆ ಕೇಸ್ ಏನಿರುತ್ತೋ ಆ ಕೇಸ್ಗೆ ಯಾವಾಗ ಹೋಗ್ಬೇಕಾಗುತ್ತೋ, ಆ ಕೋರ್ಟ್ ಏನ್ ಕಂಡೀಷನ್ ಹಾಕಿರುತ್ತೋ, ಸೊ ಆ ಕಂಡೀಷನ್ ಪ್ರಕಾರ ಅವ್ರು ನಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳಿಗೆ, ಎಸ್ಪೆಷಲಿ ದರ್ಶನ್ ಅವ್ರಿಗೆ ಎಷ್ಟು ಖುಷಿಯಾಗಿದೆಯೋ ಬಿಟ್ಟಿದೆಯೋ, ಆದ್ರೆ ದರ್ಶನ್ ಅವರ ಅಭಿಮಾನಿಗಳಿಗಂತೂ ಸಾಕಷ್ಟು ಖುಷಿಯಾಗಿದೆ. ಯಾಕೆಂದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಇವಾಗ ಸ್ವಲ್ಪ ಪೊಲೀಸ್ ಕಂಟ್ರೋಲ್ ಮಾಡಿರೋದ್ರಿಂದ ಅಷ್ಟು ಅಭಿಮಾನಿಗಳು ಸೇರಿಲ್ಲ. ಯಾಕೆಂದ್ರೆ ದರ್ಶನ್ ಅವ್ರು ಈ ಮನೆಗೆ ಬಂದೇ ಇಲ್ಲ, ಹಾಗಾಗಿ ಯಾರು ಅಭಿಮಾನಿಗಳು ಸೇರಿಲ್ಲ. ನಿನ್ನೆ ಬೇಲಾದ ತಕ್ಷಣನೇ ಇಲ್ಲಿ ಫುಲ್ ಇಡೀ ಜನಸಾಗರವೇ ಇಲ್ಲಿ ಸೇರಿತ್ತು. ಆದ್ರೆ ಈಗ ಈ ಮನೆಯ ಮುಂದೆ ಸ್ವಲ್ಪ ಮೌನವಾದ ವಾತಾವರಣ ಇದೆ. ಅಂದ್ರೆ ಯಾವುದೇ ಅಭಿಮಾನಿಗಳು ತುಂಬಾ ಕ್ರೌಡ್ ಮಾಡೋದಾಗ್ಲಿ ಏನು ಮಾಡೋದಾಗ್ಲಿ ಇಲ್ಲ. ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಜನ ಅಭಿಮಾನಿಗಳು ಸಹ ಬಂದು ನಿಂತಿದ್ದಾರೆ. ಯಾಕೆಂದ್ರೆ ದರ್ಶನ್ ಅವ್ರಿಗೆ ಇರ್ತಕ್ಕಂಥದ್ದು ಒಬ್ಬ ಸಾಮಾನ್ಯ ನಟ ಅಲ್ಲ. ಯಾಕಂದ್ರೆ ಅವ್ರಿಗೆ ಸ್ಟಾರ್ ಪಟ್ಟ ಹೇಗಿದೆ ಅಂದ್ರೆ ಅವರು ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ. ಯಾಕಂದ್ರೆ ಅವರ ಈ ಕೇಸ್ ಅವ್ರ ಜೈಲಲ್ಲಿದ್ದಾಗ ಎಷ್ಟೋ ಜನ ಕಣ್ಣೀರ್ ಹಾಕಿದ್ರು, ಎಷ್ಟೋ ಜನ ಅವ್ರು ಬರ್ಲಿ ಅಂತ ಪೂಜೆಯನ್ನ ಸಲ್ಲಿಸಿದ್ರು. ಸೊ ಇಲ್ಲಿ ನೋಡ್ಬೋದು, ಅವ್ರ ಅಭಿಮಾನಕ್ಕೆ ಬೆಲೆ ಕಟ್ಟೋಕ್ ಸಾಧ್ಯನೇ ಇಲ್ಲ. ಇಲ್ಲೊಬ್ರು ಅಭಿಮಾನಿ ಅವರ ಗಣೇಶನಿಗೆ ಹೂವು ಹಾಕಿ ಪ್ಲಸ್ ತೂಗುದೀಪ ನಿಲಯಕ್ಕೆ ಹೂವು ಹಾಕೋದ್ರ ಮುಖಾಂತರ ಅವರಿಗೆ ಶುಭ ಹಾರೈಸ್ತಾ ಇದಾರೆ. ಅಂದ್ರೆ ಈ ಮನೆನೂ ಅಷ್ಟೇ ಕಾದು ಕೂತಿದೆ, ನಮ್ಮ ಈ ಅರಮನೆಗೆ ನಮ್ಮ ಬಾಸ್ ಯಾವಾಗ ಬರ್ತಾರೆ, ನಮ್ಮ ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂದ ಒಂದು ನಮ್ಮ ಒಡೆಯ ಯಾವಾಗ ಬರ್ತಾರೆ ಅಂತ ಈ ಮನೆನೂ ಸಹ ಕಾದು ಕೂತಿರೋ ತರ ಈ ಮನೆ ಫುಲ್. ಅದ್ರ ಜೊತೆಗೆ ಇಲ್ಲಿ ಅಭಿಮಾನಿಗಳನ್ನ ಮಾತಾಡ್ತಾನೆ, ಎಲ್ಲಿಂದ ಬಂದಿದ್ದಾರೆ ಇವರು ಮಾತಾಡ್ತಾ ಹೋಗೋಣ.
ಸೈಲೆಂಟ್ ಆಗಿದೆ.
ಬ್ರದರ್ ನಮಸ್ತೆ, ಎಲ್ಲಿಂದ ಬಂದಿರೋದು ನೀವು?
ಹೇಳಿ ಸರ್. ಸರ್, ಕನಕಪುರದಿಂದ ಬಂದಿದ್ದೀವಿ.
ಕನಕಪುರ. ಓಕೆ, ನಿನ್ನೆ ಯಾವ ತರ ರಿಯಾಕ್ಷನ್ ಇತ್ತು ನಿಮ್ದು ದರ್ಶನ್ ಅವ್ರಿಗೆ ಬೇಲ್ ಆಯ್ತು ಅಂತ ಅನೌನ್ಸ್ ಮಾಡಿದ ತಕ್ಷಣನೇ?
ಫುಲ್ ಖುಷಿ ಆಯ್ತು ಸರ್. ನಮ್ಮ ಬಾಸ್ ದೇವ್ರು ಈಚೆ ಬರ್ತಾವ್ರೆ, ನಮ್ಗೆ ಫುಲ್ ಖುಷಿ ಆಯಿತು.
ಓಕೆ, ಸೊ ಇವಾಗ ನೀವು ಸಿಗ್ತಾರೆ ಅಂತ ಬಂದ್ರ ಅಥವಾ ಸುಮ್ನೆ ಇಲ್ಲ ಮನೆನಾರ ನೋಡ್ಕೊಳ್ಳೋಣ ಅಂತ ಬಂದ್ರ?
ಹೌದು ಸರ್. ಇಲ್ಲ ಸರ್, ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಓಕೆ, ಮನೆಯಲ್ಲ ದೇವಸ್ಥಾನ ನಿಮ್ಗೆ?
ಹೌದು ಸರ್, ದೇವಸ್ಥಾನ.
ಹಾ ಹಾ ಓಕೆ, ಯಾಕೆ ಎಷ್ಟು ದಿನದಿಂದ ಅವ್ರನ್ನ ಇಷ್ಟಪಡ್ತಿದ್ದೀರಾ?
ಸರ್, ನಾನು ತುಂಬ ಚಿಕ್ಕ ಹುಡುಗನಿಂದ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಬಾಸ್ ಅಂದರೆ ದೇವರು, ಕೈ ಮೇಲೆಲ್ಲ ಹಚ್ಚಿ ಹಾಕ್ಸ್ಕೊಂಡು ನಮ್ಮ ದೇವ್ರಂದರೆ ದೇವರೇನೆ.
ಓಕೆ, ಇದೇನ ಅವ್ರಿಗೋಸ್ಕರನಾ?
ಹೌದು ಸರ್, ಎಲ್ಲ ಪೂರ್ತಿ ಡಿ ಬಾಸ್ ಅಂತಲೇ ಹಾಕ್ಸ್ಕೊಂಡಿದ್ದೀವಿ.
ಓಕೆ, ಹಾ ಹಾ
ಹೌದು ಸರ್.
ದೇವರು.
ಹಾ, ಯಾಕೆ ಅಷ್ಟೊಂದು ಅಭಿಮಾನ ಅವ್ರ ಕಂಡ್ರೆ?
ಸರ್, ಪ್ರೀತಿ ವಿಶ್ವಾಸ, ನಮ್ಮ ಬಾಸ್ ಅಂದ್ರೆ ಅಷ್ಟು ಅಭಿಮಾನ ನನಗೆ.
ಹಾ.
ಅವಾಗಿಂದ ನಾನು ಚಿಕ್ಕ ಹುಡುಗನಿಂದ ಬಾಸ್ ಅಂದ್ರೆ ಅಭಿಮಾನ. ಬಾಸ್ ಬರ್ತಡೆ, ಒಂದು ಬಾಸ್ ಬರ್ತಡೆ ಮಿಸ್ ಮಾಡಲಿಲ್ಲ, ಎಲ್ಲ ಬಾಸ್ ಬರ್ತಡೆಗೆಲ್ಲ ಮಿಸ್ ಇಲ್ಲ. ಅಕ್ಕಿ ತಗೊಂಬಂದು ಕೊಡ್ತೀವಿ ಎಲ್ಲ ಮಾತ್ರ. ಬಾಸ್ ಅಂದ್ರೆ ಸಖತ್ತು ಇದು ಇದು ಸರ್.
ಅಂದ್ರೆ ನೀವು ಎಲ್ಲ ಬರ್ತಡೆಗೆ ಇಲ್ಲಿ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ ಸರ್ ರೆಗ್ಯುಲರ್.
ಇದೊಂಥರ ನಿಮಗೆ ರೆಗ್ಯುಲರ್ ದೇವಸ್ಥಾನ ಇದ್ದಂಗೆ.
ದೇವಸ್ಥಾನ. ಹೌದು ಸರ್.
ಹಾ ಹಾ ಸೊ ನೀವು ದೇವಸ್ಥಾನಗಳಿಗೆಲ್ಲ ಹೋಗಿದ್ರಾ ದರ್ಶನ್ ಅವ್ರು ರಿಲೀಸ್ ಆಗ್ಲಿ ಅಥವಾ ಬೇಲ್ ಸಿಗ್ಲಿ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಿ ಹರಕೆ ಮಾಡ್ಕೊಂಡಿದ್ದೀವಿ. ಬಾಸ್ ರಿಲೀಸ್ ಆಗಲಿ, ಇಲ್ಲಿ ಪ್ರಸಾದ ಮಾಡಿಸಿ ಪ್ರಸಾದ ಅನುದಾನ ಮಾಡ್ತೀವಿ ಅಂತ ಬಾಸ್ಗೆಲ್ಲ ಬೇಡ್ಕೊಂಡ್ ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಸೊ ಟೋಟಲಿ ನೀವು ಹ್ಯಾಪಿ ಇದ್ದೀರಾ?
ಹೌದು ಸರ್. ಹೌದು sir, full happy sir.
Okay, ಸದ್ಯದಲ್ಲಿ ಸ್ವಲ್ಪ ಹಾಸ್ಪಿಟಲ್ ಇರೋದ್ರಿಂದ ಅವರು ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲ.
ಹೌದು ಹೌದು ಸರ್, ಹೌದು ಸರಿ ಇಲ್ಲ.
ಹಾ.
ಅದಕ್ಕೋಸ್ಕರ ಸ್ವಲ್ಪ ಅದು ಸ್ವಲ್ಪ ಯೋಚನೆ ಜಾಸ್ತಿ ಆಗಿದೆ. ಬಾಸ್ಗೆ ಜಲ್ದಿ ಹೊರಗಡೆ ಬರಬೇಕು, ಮನೆಗೆ ದೇವಸ್ಥಾನಕ್ಕೆ ಬರ್ಬೇಕಂತ.
ಓಕೆ, ಬಂದ ತಕ್ಷಣ ಓಡ್ ಬಂದ್ಬಿಟ್ರಾ?
ಹ್ಞೂ ಸರ್, ನೆನ್ನೆ ವಿಷಯ ಗೊತ್ತಾಯ್ತು, ನೆನ್ನೆ ಬರೋಣ ಅನ್ಕೊಂಡ ನೆನ್ನೆ ಬರೋಕ್ಕಾಗಿಲ್ಲ, ಅದಕ್ಕೆ ಬೆಳಿಗ್ಗೆನೆ ಬಂದು.
ಯಾವಾಗ ಇವತ್ತು ಬೆಳಿಗ್ಗೆ ಬಂದಿದ್ದಾ? ಹಾ ಹಾ ಓಕೆ, ಎಷ್ಟು ಮಿಸ್ ಮಾಡ್ಕೋತಾ ಇದ್ರಿ ಇಷ್ಟು ದಿನ?
ತುಂಬಾ ಮಿಸ್ ಮಾಡ್ಕೋತೀವಿ ಸರ್.
ತುಂಬಾ ಮಿಸ್ ಮಾಡ್ತಾ ಸರ್,
7 ತಿಂಗಳಾಯ್ತು ನಮ್ಮ ಬಾಸ್ಗೆ ಇನ್ಸಿಡೆಂಟ್ ಆಗಿ, ತುಂಬಾ ಮಿಸ್ ಮಾಡ್ಕೋತಾ ಇದೀವಿ.
ಹಾ.
ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ತಾ ಸರ್.
ನೋಡಿ, ಈಗ ನೀವೇ ನೋಡ್ತಾ ಇದ್ದೀರಾ, ದೇವಸ್ಥಾನ ಇದೆ, ದೇವರೇ ಇಲ್ಲ.
ಹ್ಮ್ ಹ್ಮ್
ದೇವರೇ ಇಲ್ಲ. ಬಟ್ ಇವಾಗ ತುಂಬಾ ಖುಷಿ ಆಯ್ತು. ಆದಷ್ಟು ಬೇಗ ಇನ್ನು ಅವರು ಈಗ ಹಾಸ್ಪಿಟಲ್ ಇದ್ದಾರೆ, ಅವರು ಈಗ ಹುಷಾರಾಗಿ ಬೇಗ ಬಂದ್ಬಿಡ್ಲಿ.
ಆದಷ್ಟು ಬೇಗ ದೇವಸ್ಥಾನಕ್ಕೆ ಬರ್ಲಿ ಅಂತ ಬೇಡ್ಕೊತಾ ಇದೀವಿ ದೇವ್ರನ್ನ.
ಹ್ಮ್ ಹ್ಮ್ ಓಕೆ, ಸೊ ಮತ್ತೆ ನೀವು ಏನೋ ಪೂಜೆ ಸಲ್ಲಿಸೋಂಥದ್ದು ಈ ಥರದ್ದು ಏನಾದ್ರು ಮಾಡಿದ್ರಾ?
ಎಲ್ಲ ಮಾಡಿದ್ವಿ ಸರ್, ಎಲ್ಲ ಆಗಿದೆ ಸರ್.
ಮಾಡಿದೀವಿ ಸರ್, ಪ್ರತಿಯೊಂದು ಮಾಡಿದ್ದೀವಿ.
ಹಾ.
ಪ್ರತಿಯೊಂದು ನಾವ್ ಎಲ್ಲೇ ಹೋದ್ರು ದೇವ್ರ ಕೇಳಕತ್ತೈತೆ ಅದು.
ಹ್ಮ್
ಫಸ್ಟ್ ನಮ್ಮ ಬಾಸು ಎಲ್ಲ ಇದೆಲ್ಲ ಮುಗಿಸ್ಕೊಂಡು ಆಗ ಬೇಗ ಒಳ್ಳೆ ರೀತಿ ಬರ್ಲಿ ಆಚೆ ಅಂತ ಕೇಳ್ಕೊಂಡು
ಫಸ್ಟ್ ನಮ್ಮ ಬಾಸ್ ಆಚೆ ಕಡೆ ಬರ್ಲಿ, ಗುಣಮುಖರಾಗ್ಲಿ ಅಂತ ಬರ್ಲಿ ಅಂತ ಸರ್.
ಹ್ಮ್ ಹ್ಮ್
ಇಷ್ಟು ದಿನ ಆಯ್ತು. ಏನೋ ಅವ್ರಿಗೆ ಎಲ್ಲಾ ಹೇಟರ್ಸ್ಗಳೇ ಎಲ್ಲ ಜಾಸ್ತಿ ಆಗ್ಬಿಟ್ರು ಅವ್ರಿಗೆ.
ಯಾರೋ ಒಂದು ಫ್ಯಾನ್ ಆಗ್ಲಿ, ಒಂದು ಅಕ್ಕಿನ ಯಾವ್ದಾರು ಇಷ್ಟು ಹೀರೋಗಳವ್ರೆ, ಯಾರು ಹೋಗಿ ಕೊಟ್ಟಿರಂದ್ರೆ ನಾವು
ಹ್ಮ್ ಮಾತಾಡಿ.
ಹೌದು ಸರ್.
ಎಲ್ಲಿ
ಕೊಟ್ಟಿರೋದು ನಮ್ ಫ್ಯಾನ್, ನಮ್ ಬಾಸ್ ಹೇಳಿರೋದ್ ಮಾತಿಗೆ ಸರಿನಾ?
ಹಾ ಹಾ ಎಲ್ಲಿ ಯಾವ್ಯಾವ ಥರ ಅಂದ್ರೆ ಅನಾಥಾಶ್ರಮಗಳು ಕೊಟ್ಟಿದ್ರಾ?
ಅಕ್ಕಿ ಆಗ್ಲಿ ಏನೇ ಆಗ್ಲಿ 2.5 ಕೋಟಿ ಸಮಯ ತಿಂಗ್ಳಿಗೆ ಅವ್ರು ಕಟ್ಟೋದು ನಿಮ್ಗೆ ಗೊತ್ತಿಲ್ಲ.
ಓಕೆ ಓಕೆ,
ಏನೇನು ಮೀಡಿಯಾದವ್ರು ಏನ್ ಮಾಡ್ಕೊಂಡ್ರು, ಏನು ಮಾಡಕ್ಕಾಗಲ್ಲ ಅದೆಲ್ಲ. ಏನು ಏನೋ ಪ್ರಾಬ್ಲಮ್ ಎಲ್ಲ ಏನೋ ತಗ್ಲಾಕೊಂಡ್ರು, ನಂಗೆ ಬೇಜಾರಾಯ್ತದ ಬಿಡ್ರಿ. ನಮಗೂ ಇದು ಫಾಲ್ಟ್ ಐತದು. ಅದಲ್ಲಿ ಬೇರೆ ಏನೋ ದೊಡ್ಡ ದೊಡ್ಡ ಯಾರೋ ಹೀರೋಗಳು ಬಂದ್ರು, ಏನ್ ಮಾಡ್ರು? ಕನ್ನಡ ಇಂಡಸ್ಟ್ರಿನ ಓಡಿಸಿದ್ರಾ?
ಏನೂ ಆಗಿಲ್ಲ ಅಣ್ಣ.
ಯಾರಿಂದ ನಡೀತಾ ಇರೋದು ಇವಾಗ ಕನ್ನಡ ಇಂಡಸ್ಟ್ರಿ? ಶಿವರಾಜ್ ಕುಮಾರ್ ನಮ್ ಬಾಸು. ಯಾರು ನಮ್ ಬಾಸ್ ಅಂದ್ರೆ ಈ ಬಾಸು.
ಈ ಬಾಸು.
ಅವ್ರನ್ನ ಮಾತಾಡ್ಸಿದೀನಿ. ಸೊ ಇದೇ ರಕ್ಷಿತ್ ಅವರು, ಈಗ ನಾನು ದರ್ಶನ್ ಅವ್ರಿಗೆ ಬೇಲ್ ಆಗೋದಕ್ಕಿಂತ ಮುಂಚೆ ಮೀಟ್ ಆದಂತ ರಕ್ಷಿತ್ ಹೇಗಿದ್ರು, ಸೊ ಈಗ ರಕ್ಷಿತ್ ಅವರು ಮನ್ಸಲ್ಲಿ ಹೇಗಿದೆ, ಸೊ ಎಲ್ಲವನ್ನು ಮಾತಾಡ್ಸೋಣ. ರಕ್ಷಿತ್ ಅವ್ರಿಗೆ ನಮಸ್ತೆ.
ಹೇಳಿ ಬ್ರೋ.
ಸೊ ಈ ಕಡೆ ಬಂದ್ಬಿಡಿ, ಈ ಕಡೆ ಈ ಕಡೆ. ಸೊ ಇವಾಗ ದರ್ಶನ್ ಅವರು ಫೋಟೋ ತಗೊಂಡ್ಬಂದಿದ್ದೀರಾ, ಇದು ಯಾವಾಗ ಬಿಡಿಸಿದ್ದು?
ಕರಿಯಾ ಮೂವಿ ಟೈಮಲ್ಲಿ ಬಿಡ್ಸಿರೋದು ಬ್ರೋ.
ಹಾ ಹಾ, ಕರಿಯ ಮೂವಿ ಟೈಮಲ್ಲಿ. ಇವಾಗ ಸೊ ನಿಮಗೆ ನಿನ್ನೆ ಯಾವ ತರ ಇತ್ತು ನಿಮ್ ರಿಯಾಕ್ಷನ್?
ಸೊ ನಾವು ಇವಾಗ ನವಾಜ್ ಅವ್ರನ್ನ ಇಂಟರ್ವ್ಯೂ ಮಾಡಕ್ಕಂತ ಹೋಗಿದ್ವಿ.
ಹ್ಮ್
ಅಲ್ಲಿ ಆ ನ್ಯೂಸ್ ಕೇಳಿದ ತಕ್ಷಣ ತುಂಬಾ ಖುಷಿ ಆಯಿತು.
ಹ್ಮ್ ಹ್ಮ್
ಆಲ್ಬಮ್ ಸಾಂಗ್ ಮಾಡೋಣ ಅಂತ ಹೋಗಿದ್ವಿ, ಅದಕ್ಕಿಂತ ಅವ್ರು ಈ ನ್ಯೂಸ್ ಕೇಳಿದ ತಕ್ಷಣ ಫುಲ್ ಖುಷಿ ಆಯ್ತು ಬ್ರೋ.
ಓಕೆ, ಅಂದ್ರೆ
ಏನಿಲ್ಲ ಬ್ರೋ, ಅವ್ರು ಬೇಗ ರಿಕವರ್ ಆಗ್ಬಿಟ್ಟು ಬರಲಿ, ಬೇಗ ಡೆವಿಲ್ ಮೂವಿ ಬಿಡ್ಲಿ, ಚೆನ್ನಾಗಿ ನಮ್ಮ ಫ್ಯಾನ್ಸ್ ಜೊತೆ ಚೆನ್ನಾಗಿರ್ಲಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಹ್ಮ್ ಓಕೆ,
ಬೇರೆ ಏನು ಕೇಳೋದು, ಬೇರೆ ಏನು ಕೇಳೋದು?
ಓಕೆ, ಏನಿಲ್ಲ.
ಈಗ ಖುಷಿ ಆಗ್ತದೆ, ನಮ್ಮ ಬಾಸ್ ಹೊರಗಡೆ ಬಂದ್ರಲ್ಲ ಅದೇ ಖುಷಿ ಸರ್, ಬೇರೆ ಏನಿಲ್ಲ ನಾವು ಕೇಳೋದು.
ಓಕೆ, ಇದನ್ನೆಲ್ಲ ಯಾವ ತರ ಬಿಡಿಸಿರೋದು ನೀವು?
ಇದು ಸರ್ ಬ್ಲಡ್ ಆರ್ಟ್ ಇದು, ಇದು ಕಲರ್ ಪೆನ್ಸಿಲ್.
ಹಾ, ಇದು ಕಲರ್ ಪೆನ್ಸಿಲ್ ಮಾಡಿರೋದು ನೀವೇ ಬಿಡಿಸಿರೋದಾ ಇದು?
ನಾವೇ ಬಿಡ್ಸಿರೋದು ಸರ್.
ಎಷ್ಟು ದಿನ ತಗೊಂಡ್ರಿ ಇದು ಮಾಡ್ಲಿಕ್ಕೆ?
ಇದು ಒಂದು ವಾರ ತಗೊಂಡ್ವಿ ಸರ್.
ಒಂದು ವಾರ. ಸೊ ಇದೆಲ್ಲ ಸೇರಿ ಇದು ಬ್ಲಡ್ ಇಂದಾನೆ ಒಂದು ಕಲೆಕ್ಟ್ ಮಾಡ್ಕೊಂಡು ಮಾಡಿರೋದಾ?
ಹಾಂ, ಬ್ಲಡ್ ತಗೊಂಡು.
Okay okay. So ಇದನ್ನೆಲ್ಲ ಅವ್ರಿಗೆ ಕೊಡ್ಬೇಕು ಅಂತ ಕಾಯ್ತಾ ಇದೀರಿ.
ಹಾಂ,
ಮೀಟ್ ಮಾಡಿದ್ರೆ ಯಾರಾದ್ರೂ ಅವ್ರ ಮನೆಯವ್ರನ್ನ?
ಇಲ್ಲ ಇಲ್ಲ, ಮೀಟ್ ಮಾಡಿದ್ರು. ಬೆಳಿಗ್ಗೆನೇ ಬಂದ್ಬಿಟ್ಟು ಬಂದಿದ್ವಿ, ಯಾರು ಮೀಟ್ ಆಗಿಲ್ಲ, ಮೀಟ್ ಮಾಡಿಲ್ಲ.
ಹ್ಮ್ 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 ಬ್ರದರ್ ನೀವು?
ಅವ್ರದ್ದೇ ಇದು.
ಇದು ಅವ್ರದ್ದೇ. ನಾವು ಮುಂಚೆ ಬಿಟ್ಟಿದ್ದಲ್ವ ಇದು
ಇದು ಪರ್ಫ್ಯೂಮ್.
ಪೊರ್ಕಿ ಮೂವಿ ಇದು. ಹಾ ಹಾ. ಸೊ ನೋಡಿ ಇಲ್ಲಿ ನೋಡ್ಬೋದು. ಸೊ ಅದು ಬ್ಲಡ್ ಅಲ್ಲಿ ಬಿಟ್ಟಿರೋದು. ನೋಡಿ, ಇವರ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಯಾಕೆಂದ್ರೆ ಇದು ಅಭಿಮಾನ ಅನ್ನೋದು. ಯಾಕೆ ಅಭಿಮಾನ ಅನ್ನೋದು ಯಾರನ್ನೂ ಹೇಳಿನೂ ಬರಲ್ಲ, ಕೇಳಿನೂ ಬರಲ್ಲ. ಆಮೇಲೆ ಅಭಿಮಾನನ ಯಾರು ಸಾಯ್ಸಕ್ಕೂ ಆಗಲ್ಲ. ಸೊ ಅದಕ್ಕೆ ಸಾಕ್ಷಿ ಇವರೇನೆ. ಅಭಿಮಾನನ ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಯಾರು ಕೊಂಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಆಮೇಲೆ ಅಭಿಮಾನನ ಸಂಪಾದನೆ ಮಾಡೋದಿದೆಯಲ್ಲ ಅಷ್ಟು ಈಸಿನೂ ಅಲ್ಲ. ಯಾಕೆಂದ್ರೆ ಅದು ಎಲ್ರಿಗೂ ಸಾಧ್ಯ ಇಲ್ಲ. ಸುಮ್ಮನೆ ಕೆಲವ್ರು ಮಾತಾಡ್ಕೋಬಹುದು, ನಿಮ್ಮ ಅಭಿಮಾನ ಹುಚ್ಚ ಅಭಿಮಾನ, ಅಂಧ ಅಭಿಮಾನ ಈ ರೀತಿ ಎಲ್ಲ ಮಾತಾಡ್ಬೋದು. ಬಟ್ ಇದನ್ನೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಒಬ್ಬ ಮನುಷ್ಯನಿಗೆ ಇಷ್ಟು ಅಭಿಮಾನ ತೋರಿಸ್ತಾರೆ ಅಂದ್ರೆ ಆ ಮನುಷ್ಯನ ವ್ಯಕ್ತಿತ್ವ ಇನ್ನೆಂಥದ್ದು ಅಂತ ನಾವೇನು ಊಹೆ ಮಾಡ್ಕೋಬಹುದು. ಸೊ ನೋಡ್ತಾ ಇದ್ರಲ್ಲ, ಸೊ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಚಿತ್ರಣ ಬಿಡಿಸಿದ್ದಾರೆ.
ಸರ್ ಇನ್ನೊಂದೇನಂದ್ರೆ ನಮ್ಮ ಬಾಸ್ ಒಂದು ಹೇಳಿದ್ರು, ಒಂದು ಡೈಲಾಗ್ ಹೇಳಿದ್ರು, 70 ದಿವಸ ಮೇಲೆ ಯಾರು ಕಾಲ್ ಶೀಟ್ ಕೊಡಲ್ಲ ನಾನು ಅಂತ. ಅದು ಟ್ರೆಂಡಿಂಗ್ ಅಲ್ಲಿ ಇತ್ತು, ಅದು ನಿಜ ಆಗೋಯ್ತು ಈಗ. ಇದು ನಾನು ಗರ್ವದಿಂದ ಜಮದಿಂದ ಹೇಳ್ಕೊತಿಲ್ಲ. ನಮ್ಮ ಬಾಸ್ ಏನೇ ಮಾಡಿದ್ರು ಒಂದ್ ಟ್ರೆಂಡ್ ಕ್ರಿಯೇಟ್ ಆಯ್ತದೆ. ಕ್ರೇಜ್ಗೆ ಬಾಪ್ ಅಂದ್ರೆ ನಮ್ಮ ಬಾಸೆ, ಕ್ರೇಜ್ಗೆ ಅಪ್ಪನ ಅಪ್ಪ ಅಂದ್ರೆ ಡಿ ಬಾಸೆ. ಯಾರು ಇಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ. ಅವ್ರ ಏನ್ ಮಾಡಿದ್ರು ಟ್ರೆಂಡಿಂಗ್ ಅಂದ್ರೆ ದರ್ಶನ್, ದರ್ಶನ್ ಅಂದ್ರೆ ಡಿ ಬಾಸ್. ಜೈ ಡಿ ಬಾಸ್.